ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಮನೆಯಲ್ಲಿ ಒಳ್ಳೆಯ ವಾತಾವರಣ ಇರಬೇಕೆಂದು ಜನರು ಇಷ್ಟಪಟ್ಟು ಅದಕ್ಕಾಗಿ ಬಾಲ್ಕನಿಯನ್ನ ಕಟ್ಟಿಸ್ತಾರೆ. ಈಗ ನಾವು ಬಾಲ್ಕನಿ ನಿರ್ಮಾಣದ ಬಗ್ಗೆ ಎಲ್ಲ ವಿಷಯಗಳನ್ನು ತಿಳಿಯೋಣ. ಬಾಲ್ಕನಿ ಅನೇಕ ರೀತಿಯಲ್ಲಿರುತ್ತೆ. ಉದಾಹರಣೆಗೆ ಕ್ಯಾಂಟಿಲಿವರ್ ಬಾಲ್ಕನಿ ಅಥವಾ ಹಂಗ್ ಬಾಲ್ಕನಿ. ಇದು ಮನೆಯ ಹೊರಗೆ ಬಂದಿರುವಂಥದ್ದು ಮತ್ತು ಇದು ರಾಡ್ ಬೆಂಬಲದಿಂದ ಇರುವಂಥ ಬಾಲ್ಕನಿ. ಸ್ಟ್ಯಾಕ್ಡ್ ಬಾಲ್ಕನಿ, ಇದರಲ್ಲಿ ಪಿಲ್ಲರ್ ಸಹಾಯದಿಂದ ಎರಡು ಅಥವಾ ಹೆಚ್ಚಿನ ಬಾಲ್ಕನಿಗಳನ್ನು ಒಟ್ಟಾಗಿ ಜೋಡಿಸಿಡಬಹುದು. ಲಾಜಿಯಾ ಬಾಲ್ಕನಿ, ಇದರಲ್ಲಿ ಸಜ್ಜೆ ಇರುತ್ತೆ ಮತ್ತೆ ಇದನ್ನು ವಿಭಿನ್ನ ರೀತಿಯ ರೈಲಿಂಗ್ನಿಂದ ಕೂಡ ಮಾಡಬಹುದಾಗಿದೆ. ಉದಾಹರಣೆಗೆ ಕಾಂಕ್ರೀಟ್, ಸ್ಟೀಲ್ನ ರೈಲಿಂಗ್ ಅಥವಾ ಗ್ಲಾಸ್ ರೈಲಿಂಗ್. ನೆನಪಿರಲಿ, ರೈಲಿಂಗ್ನ ಎತ್ತರವನ್ನು ಮೂರುವರೆಯಿಂದ ನಾಲ್ಕು ಅಡಿ ಇಡುವುದು ಬಹಳ ಮುಖ್ಯ. ಇದರಿಂದ ಯಾವುದೇ ಅಪಘಾತ ಆಗುವುದಿಲ್ಲ. ಇತ್ತೀಚೆಗೆ ಬಾಲ್ಕನಿ ಗಾರ್ಡನ್ ಸಹ ಬಹಳಷ್ಟು ಜನಪ್ರಿಯವಾಗಿದೆ. ಅದನ್ನು ರಚಿಸಲು ಪರಿಣಿತರಿಂದ ಬಾಲ್ಕನಿಯ ಬಲಾಢ್ಯತೆಯನ್ನು ಪರಿಶೀಲಿಸಿ. ನೀರು ಸೋರುವುದಕ್ಕಿಂತ ಮೊದಲು ಅಥವಾ ನೀರು ಸೋರಿಕೆಯನ್ನು ತಡೆಗಟ್ಟಲು ಎಲ್ಲಕ್ಕೂ ಮೊದಲು ವಾಟರ್ ಪ್ರೂಫಿಂಗ್ ಅನ್ನ ಮಾಡಿಸಿ. ಹಾಗಿದ್ದಾಗ ನೀವು ಅಲ್ಟ್ರಾಟೆಕ್ನ ವೆದರ್ ಪ್ರೋ ಹೈಫ್ಲೆಕ್ಸ್ ಅನ್ನ ಬಳಸಬಹುದು. ಮಳೆ ನೀರು ಬಂದಾಗ ಸಂಗ್ರಹಣೆಯಾಗುವುದನ್ನು ತಡೆಗಟ್ಟಲು ಸರಿಯಾದ ಡ್ರೈನೇಜ್ ವ್ಯವಸ್ಥೆ ಅವಶ್ಯಕ. ಇನ್ನೊಂದು ಮಾತು, ಬಾಲ್ಕನಿಯಲ್ಲಿ ಇಳಿಜಾರು ಸಹ ಸರಿಯಾಗಿರಬೇಕು. ಇಲ್ಲಿವರೆಗೂ ನಾವು ಬಾಲ್ಕನಿ ವಿನ್ಯಾಸದ ಬಗ್ಗೆ ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯ ಮಾತು ಅಲ್ಟ್ರಾಟೆಕ್ನ ಜೊತೆ.